ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ 31, 2025ರಂದು ಯುವ ಕಾಂಗ್ರೆಸ್ ಕೆಆರ್ ಕ್ಷೇತ್ರ ಅಧ್ಯಕ್ಷರು ಹೊಯ್ಸಳ ಎಂಆರ್ ಅವರು ನೂತನವಾಗಿ ಮೈಸೂರು ನಗರದಿಂದ ವಿಜಯವಾಡದವರೆಗೆ ಖಾಸಗಿ ಬಸ್ ಪ್ರಯಾಣ ಮಾಡುವ ಬಸ್ ವ್ಯವಸ್ಥೆಯನ್ನು ಏರ್ಪಡಿಸಿದ್ದು, ನೂತನ ಬಿಸಿನೆಸ್ಗೆ ಶುಭವಾಗಲಿ ಎಂದು ಕೆಪಿಸಿಸಿ ಕಾರ್ಯಾಧ್ಯಕ್ಷರು ತನ್ವೀರ್ ಸೇಠ್ರವರು, ನಗರ ಅಧ್ಯಕ್ಷರು ಮೂರ್ತಿ ವಿಜಯ್ ಕುಮಾರ್, ಪ್ರಾಧಿಕಾರದ ಅಧ್ಯಕ್ಷರು ಅಯೂಬ್ ಖಾನ್, ಮಾಜಿ ಶಾಸಕರು ಎಂಕೆ ಸೋಮಶೇಖರ್, ನಾಗೇಶ್ ಕರಿಯಪ್ಪ, ಶೌಕತ್ ಅಲಿ ಖಾನ್, ರಘು, ರಘುರಾಜ್, ಲೋಕೇಶ್, ಪಿಯಾ ಮಲ್ಲೇಶ್, ಗ್ರಾಮಾಂತರ ಜಿಲ್ಲಾ ಜಿಲ್ಲಾ ಯುವ ಕಾಂಗ್ರೆಸ್ ನಾಯಕರು ಶಶಾಂಕ್ ಗೌಡ ಹಾಗೂ ತಂದೆಯಾದ ರಾಜೇಶ್ ಪಳನಿರವರು, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಹಾಗೂ ಯುವ ನಾಯಕರು ಭಾಗಿಯಾಗಿದ್ದರು.
ಮೈಸೂರಿನ ಎಲೆತೋಟ ಭಾಗದಲ್ಲಿ ವಿದ್ಯಾರಣ್ಯಪುರಂ, ಇಲ್ಲಿ ಹೊಯ್ಸಳ ಪೆಟ್ರೋಲ್ ಬಂಕ್ ಇದರ ಮಾಲೀಕರು ಹೊಸದಾಗಿ ಸಾರಿಗೆ ವ್ಯವಸ್ಥೆಯನ್ನು ಮೈಸೂರಿಂದ ವಿಜಯವಾಡಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸ್ಲೀಪರ್ ಕೋಚ್ ಮತ್ತು ಅಲ್ಟ್ರಾ ಲಕ್ಸುರಿ ವ್ಯವಸ್ಥೆಯೊಂದಿಗೆ ಮೈಸೂರಿಂದ ವಿಜಯವಾಡಕ್ಕೆ ಎರಡು ಬಸ್ಗಳನ್ನು ಇವತ್ತು ಚಾಲನೆ ಕೊಟ್ಟಿದ್ದಾರೆ. ಆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಭಾಗಿಯಾಗಿದ್ದೇವೆ. ಈಗಾಗಲೇ ನಮ್ಮೆಲ್ಲರಿಗೂ ಗೊತ್ತಿರಂಗೆ ಮೈಸೂರು ನಗರ ಇವತ್ತು ಅತಿ ಹೆಚ್ಚಿನ ರೀತಿಯಲ್ಲಿ ಪ್ರವಾಸೋದ್ಯಮಕ್ಕೆ ಹೆಸರುವಾಸಿಯಾಗಿರುವಂಥದ್ದು. ನಮ್ಮವರೇ ಇಲ್ಲಿಂದ ಸಾರಿಗೆ ವ್ಯವಸ್ಥೆಯನ್ನು ಮತ್ತು ಜನರ ಅನುಕೂಲಕ್ಕೆ ಏನೆಲ್ಲ ಸಾಧ್ಯ ಅದೆಲ್ಲವೂ ಮಾಡುವಂಥದ್ದಕ್ಕೆ ಪ್ರತ್ಯೇಕವಾಗಿ ಎಲ್ಲ ಸೀಟ್ಗಳಿಗೆ TV ವ್ಯವಸ್ಥೆ ಮತ್ತು ಪ್ರತ್ಯೇಕವಾಗಿ ಬಸ್ಸಲ್ಲಿ ಶೌಚಾಲಯ, ಇವತ್ತೇನು ತಿಂಡಿ ತಿನಿಸು ಏನಾದರೂ ಬಿಸಿ ಮಾಡ್ಕೋಬೇಕಾದ್ರೆ ಮೈಕ್ರೋವೇವು, ಏನು ನಾವೆಲ್ಲರಿಗೂ ಆಲೋಚನೆ ಮಾಡಿ ಮನೆಯಲ್ಲಿ ನಾವೇನು ಅನುಕೂಲಗಳನ್ನ ಬಯಸ್ತೀವಿ ಆ ಎಲ್ಲವೂ ಬಸ್ನಲ್ಲಿ ಇವತ್ತು ಕೊಡೋ ಮೂಲಕ ಬಹುಶಃ ಪ್ರವಾಸ ಮಾಡುವಂಥವ್ರಿಗೆ ಅತ್ಯಂತ ಹೆಚ್ಚಿನ ಅನುಕೂಲ ಕಲ್ಪಿಸುವಂಥ ಕೆಲಸ ಮಾಡುವಂಥದ್ದಕ್ಕೆ ಮುಂದಾಗಿದ್ದಾರೆ. ಈ ಉದ್ಯಮದ ವಿಚಾರದಲ್ಲಿ ನಾನು ಬರೀ ಇಷ್ಟೇ ಹೇಳಕ್ಕೆ ಸಾಧ್ಯ, ಬರುವಂತಹ ಪ್ಯಾಸೆಂಜರ್ಸ್ಗೆ ಅತ್ಯಂತ ಅನುಕೂಲ ಆಗಬೇಕು. ಯಾಕಂದರೆ ಚಾಲಕ ಅದರ ಸಿಬ್ಬಂದಿ 50 ಜನರ ಪ್ರಾಣ ಅವನ ಕೈನಲ್ಲಿರುತ್ತೆ.
ಕಾಲಕ್ಕಾಲಕ್ಕೆ ಬಸ್ಸಿನ ದುರಸ್ತಿ ಮಾಡುವಂಥದ್ದು, ಸ್ವಚ್ಛತೆ ಕಾಪಾಡಿಕೊಳ್ಳುವಂಥದ್ದು, ನೀವು ಪ್ರಾರಂಭ ಮಾಡಿರುವಂತಹ ಈ ಸೌಲಭ್ಯ ಮೈಸೂರಿಗೆ ಗೌರವ ತಂದುಕೊಡುವಂಥ ರೀತಿಯಲ್ಲಿ ಕೆಲಸ ಮಾಡುವಂಥದ್ದಕ್ಕೆ ತಮಗೆ ತಾಯಿ ಚಾಮುಂಡೇಶ್ವರಿ ವಿಶೇಷವಾದಂತಹ ಅನುಗ್ರಹ. ನೀವು ಸೇವೆ ಮಾಡೋ ಮೂಲಕ ನಿಮ್ಮ ಉತ್ಪಾದನೆ ಮತ್ತು ನಿಮ್ಮ ವೃತ್ತಿಯನ್ನು ಪ್ರಾರಂಭ ಮಾಡಿದ್ದೀರಾ. ಇದರಿಂದ ಮೈಸೂರಿಗೆ ಕೀರ್ತಿ ಬರುವಂಥ ರೀತಿಯಲ್ಲಿ ನಡೆಸುವಂಥ ವ್ಯವಸ್ಥೆ ಆಗಲಿ. ಜನರ ಮೆಚ್ಚುಗೆಗೆ ಪಾತ್ರರಾಗಿ ಜನರ ಆಸೆ ಆಕಾಂಕ್ಷೆಗಳಿಗೆ ಅದನ್ನು ಪೂರೈಸುವಂಥ ಎಲ್ಲ ಪ್ರಯತ್ನಗಳು. ಯಾಕಂದರೆ ಇವತ್ತು ಸುಲಭ ಮತ್ತು ಅನುಕೂಲವಾದಂತಹ ಪ್ರವಾಸ ಬಯಸುವಂಥದ್ದಕ್ಕೆ ಜನ ಮುಂದಾಗ್ತಾರೆ. ಆ ಎಲ್ಲವೂ ಇದರಲ್ಲಿ ಬಸ್ಸಲ್ಲಿ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಇವತ್ತು 2 ಬಸ್ಗಳನ್ನ ಹಾಕಿದ್ದಾರೆ. ಬರುವಂಥ ದಿನಗಳಲ್ಲಿ ಇನ್ನಷ್ಟು ಇವರ ಮೂಲಕ ಇದು ಸಾರಿಗೆ ವ್ಯವಸ್ಥೆಯನ್ನು ಸುಧಾರಣೆ ಮಾಡುವಂಥದ್ದಕ್ಕೆ ಅವ್ರು ಮಾಡುವಂಥ ಎಲ್ಲ ಪ್ರಯತ್ನಕ್ಕೆ ನಮ್ಮ ಬೆಂಬಲ ಇರುತ್ತೆ. ಆ ದೇವರ ಅನುಗ್ರಹ ಅವ್ರ ಮೇಲೆ ಇರಲಿ ಅಂತ ಆಶಿಸ್ತೇನೆ.
ನಮ್ಮ ಸ್ಪೆಕಾಮ್ ಯೂಸ್ ಅಂತ ಒಂದು ಕಂಪನಿ ಇದೆ. ಆ ಕಂಪನಿಯಲ್ಲಿ ಕುಂಕಾ ಬಸ್ ಅಂತ ಮೈಸೂರಿಂದ ವಿಜಯವಾಡಗೆ ಟ್ರಾನ್ಸ್ಪೋರ್ಟ್ ಸ್ಟಾರ್ಟ್ ಮಾಡಿದ್ವಿ. ಅಂದರೆ ಡೈಲಿ 5 ಗಂಟೆ ಇಲ್ಲಿಂದ ಮೈಸೂರು ನೋಡುತ್ತೆ, ಅಲ್ಲಿ 7 ಗಂಟೆಗೆ ಹೋಗಿ ತಲುಪುತ್ತೆ. ವಾಪಸ್ ಅಲ್ಲಿಂದ 5 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಇಲ್ಲಿ 7 ಗಂಟೆಗೆ ತಲುಪುತ್ತೆ. ಡೈಲಿ ಸರ್ವಿಸ್ ಇರುತ್ತೆ. ನಮ್ಮದು ರಿಕ್ಲೈನರು ಮತ್ತು ಎಲ್ಲ ಫ್ರೀ ಸ್ನ್ಯಾಕ್ಸ್ ಕೊಡ್ತಾ ಇದ್ದೀವಿ. ಮತ್ತು ಕೂತ್ಕೊಳ್ಳಬಹುದು, ಮಲ್ಕೊಳ್ಳಬಹುದು. ಮತ್ತು TV separate TV ಕೊಟ್ಟಿದ್ವಿ. ಟಿವಿಲಿ ಬಂದು ಯೂಟ್ಯೂಬು, ಇನ್ಸ್ಟಾಗ್ರಾಮು ಎಲ್ಲನೂ ಅಲ್ಲೇ ನೋಡ್ಕೋಬೋದು. ಮತ್ತು ನೆಟ್ಫ್ಲಿಕ್ಸು ಇದೆ, ನೆಟ್ಫ್ಲಿಕ್ಸ್ ಸಬ್ಸ್ಕ್ರಿಪ್ಷನ್ ಇದೆ, ಅದಲ್ಲೇ ನೋಡ್ಬೋದು. ಇದೆಲ್ಲ ಸೌಲಭ್ಯ ಕೊಟ್ಟಿದ್ವಿ. ಆನ್ ಟೈಮ್ ಸರ್ವಿಸ್ ಕೊಡ್ತಾ ಇದ್ವಿ. ಮತ್ತು ಇವತ್ತು ನಮ್ಮ ಸಾಹೇಬರು ತನ್ವೀರ್ ಸೇಠ್ ಸಾಹೇಬರು, ಮತ್ತು MK Somashekar, ex MLA MK Somashekar, ಮತ್ತು ಆಯೂಬ್ ಖಾನ್, ಮತ್ತು ನಮ್ಮ ಮೂರ್ತಿ ಅಣ್ಣ, ವಿಜಯ್ ಕುಮಾರ್ ಅಣ್ಣ ಎಲ್ಲ ಬಂದಿದ್ದಾರೆ ಇವತ್ತು.
ಈಗ ಆರಂಭಿಕವಾಗಿ ಎರಡು ಬಸ್ಗಳನ್ನು ಇದು ಮಾಡಿದ್ದೀರಾ, ಮತ್ತೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಮಾಡ್ತೀರಾ?
ತುಂಬ ಸಂತೋಷ ಮಾಡಿ. ಇನ್ನೂ 4 ಆರ್ಡರ್ ಮಾಡಿದ್ದೀವಿ, ಅದು ಬರೋಕ್ಕೆ 3 ತಿಂಗಳು ಟೈಮ್ ತೊಗೊಳುತ್ತೆ. ಈಗ ಸ್ಟಾರ್ಟ್ ಮೈಸೂರಲ್ಲಿ ಇವತ್ತಿನವರೆಗೂ ಯಾರು KA 09 ಅಂತ ಮಾಡೇ ಇಲ್ಲ. ನಾವು ಫಸ್ಟ್ ಟೈಮ್ KA 09 ಮಾಡ್ತಾ ಇದೀವಿ. ಸೊ KARNATAKA ಗೌರ್ಮೆಂಟಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ KARNATAKA ಗೌರ್ಮೆಂಟೇ ಮಾಡ್ತಾ ಇದೀವಿ. ಬೇರೆಯವರೆಲ್ಲ ಬೇರೆ ಕಂಪನಿ ಸ್ಟಾರ್ಟ್ ಮಾಡ್ತಾರೆ, ಬಟ್ ನಾವು KNA ಮಾಡಬೇಕು ಅಂತ KN ಮಾಡ್ತಾ ಇದೀನಿ. ನನ್ನ ನೋಡಿಕೊಂಡು ಬೇರೆ ಟ್ರಾನ್ಸ್ಪೋರ್ಟರ್ಸು ಅದೇ ಸ್ಟಾರ್ಟ್ ಮಾಡಲಿ ಅನ್ನೋ ಉದ್ದೇಶದಲ್ಲಿ ಮಾಡ್ತಾ ಇದ್ದೀನಿ. ಸೊ KA 09 ನಂದೇ ಫಸ್ಟ್ ಗಾಡಿ ಇರ್ಬೋದೇನೋ, ಇವತ್ತಿನವರೆಗೂ ಯಾವುದೂ ಗಾಡಿಗಳಾಗಿರಲಿಲ್ಲ ಪ್ರೈವೇಟ್ ಗಾಡಿಗಳು. ನಂದೇ ಫಸ್ಟ್ ಗಾಡಿ ಅಂತ ಹೇಳ್ತಿದ್ರು ಅಲ್ಲಿ, ನನಗೂ ಕನ್ಫರ್ಮೇಷನ್ ಗೊತ್ತಿಲ್ಲ. ಸೊ ಇವತ್ತು ನಾನು KARNATAKAದಿಂದ ವಿಜಯವಾಡಗೆ, KARNATAKAದಿಂದ KA ಇಂದಾನೇ ಸ್ಟಾರ್ಟ್ ಮಾಡೋದ್ರಿಂದ ನಾನು ಸಂತೋಷ ಪಡ್ತಾ ಇದ್ದೀನಿ ಸರ್.
ಎಷ್ಟು ಚಾರ್ಜ್ ಮಾಡಿದ್ರಿ ಸರ್? ಚಾರ್ಜ್ ಎಷ್ಟು ಮಾಡಿದ್ರಿ?
ಸರ್ ಚಾರ್ಜ್ ಅಷ್ಟು ಫಸ್ಟ್ ಮಂತ್ ಬಂದು ತುಂಬ ಚೀಪಾಗಿದೆ, 1400. ಜುಲೈಯಿಂದ ಆಗಸ್ಟ್ ಯಾವತ್ತೂ ತುಂಬ ಕಮ್ಮಿ ಸರ್ವಿಸ್ ಇರುತ್ತೆ. ಇದು ಆಗಸ್ಟ್ ಮೇಲೆ 2400 ರೂಪಾಯಿಂದ 3000 ರೂಪಾಯಿವರೆಗೂ ನಡೆಯುತ್ತೆ ಸರ್.
ಎಷ್ಟು ಅವರ್ ಜರ್ನಿ ಆಗುತ್ತೆ?
ಸೊ ಇಲ್ಲಿಂದ 14 ಅವರ್ ಜರ್ನಿ, 14 ಅವರ್ಸ್. ಸೊ 5 ಗಂಟೆ ಈವ್ನಿಂಗ್ ಓಡುತ್ತೆ, 7 ಗಂಟೆ ಬೆಳಗ್ಗೆ ಹೋಗಿ ತಲುಪಿಡುತ್ತೆ.
ಎಷ್ಟು ಜನ ಪ್ರಯಾಣ ಮಾಡ್ತಾರೆ?
34 ಜನ ಪ್ರಯಾಣ ಮಾಡ್ಬೋದು. ನಾರ್ಮಲಾಗಿ 36 ಜನ ಪ್ರಯಾಣ ಮಾಡ್ಬೋದು. ಬಟ್ ನಾನೇನು ನಮ್ಮ ತಾಯಿ ವಯಸ್ಸಾದವರು, ಅವ್ರಿಗೂ ರೆಸ್ಟ್ ರೂಮ್ ಎಲ್ಲ ಪ್ರಾಬ್ಲಮ್ ಆಗ್ತಿತ್ತು. ಅದನ್ನ ನಾನು ಏನು ಮಾಡಿದೆ, 2 ಸೀಟ್ನ ಕಮ್ಮಿ ಮಾಡಿಬಿಟ್ಟು ರೆಸ್ಟ್ ರೂಮ್ ಹಾಕಿದ್ದೀನಿ. ಯಾಕಂದರೆ ಬೇರೆ ತಾಯಂದ್ರು ಇರ್ತಾರೆ, ಅವ್ರಿಗೆಲ್ಲ ಉಪಯೋಗ ಆಗಲಿ, ವಯಸ್ಸಾದವ್ರು ಉಪಯೋಗ ಆಗಲಿ ಅಂತ ಒಂದು ಬಾತ್ರೂಮ್ ಫೆಸಿಲಿಟೀಸ್ ಕೊಟ್ಬಿಟ್ಟಿದ್ದೀನಿ. ಸೊ 2 ಸೀಟ್ ತೆಗೆದ್ಬಿಟ್ಟಿದ್ದೀನಿ. ಅದು ಬಿಟ್ಟು 34 ಸ್ಲೀಪರ್ಸು ಅವೈಲೇಬಲ್ ಇದೆ ಮೇಡಮ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.